ಅವ್ರನ್ನ ರಿಲೀವ್ ಮಾಡಿದ್ ನಾನೇ ಬಂಡೀಪುರದಲ್ಲಿ, ನಾನೇ ಚಾರ್ಜ್ ತಗೊಂಡು. ಆಮೇಲೆ ಅವರು ಇಲಾಖೆಗೆ ಹೊರಟ್ಬಿಟ್ರು 2020-21ರಲ್ಲಿ. ಬೇಜಾರಾಯ್ತು, ಬಟ್ ಅಷ್ಟೊತ್ತಿಗೆ ಅವ್ರು 20 ವರ್ಷ ಒಳ್ಳೆ ಸರ್ವಿಸ್ ಕೊಟ್ಟಿದ್ರು ಇಲಾಖೆಗೆ. ಅದರಲ್ಲಿ 18-19 ವರ್ಷ ದಸರಾನೇ ಮಾಡಿದಾರೆ ಅವರು. ಆ ಟೈಮಲ್ಲಿ ಯಾರು ಅವ್ರನ್ನ ಅಂದ್ರೆ ಡಿಸ್ಟರ್ಬ್ ಮಾಡಕ್ ಇಷ್ಟಪಡ್ತಿರ್ಲಿಲ್ಲ. ಆಮೇಲೆ ಅದೊಂದು ದೊಡ್ಡ ಜವಾಬ್ದಾರಿ. ನಾನು ಈಗಲೂ ಅದು ಈಗ ನಮಗ್ ಟ್ರಾನ್ಸ್ಫರ್ ಆಗಿದೆ, ನಮಗ್ ಡಿಸ್ಟರ್ಬ್ ಮಾಡಿದಾರೆ ಅಂತ ಏನ್ ಅನ್ಕೊಳ್ಳಲ್ಲ, ಬಟ್ ಅದು ದೊಡ್ಡ ಜವಾಬ್ದಾರಿ. ಸ್ವಲ್ಪ ಏರ್ಪೇರಾದ್ರೆ ಅಲ್ಲಿ ಹಿರಿಯರ ಆಶೀರ್ವಾದ ತಗೋಬೇಕ್ರಿ. ನಾನು ಸುಮಾರು ನಮ್ಮ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ನಿಮ್ಗಿಂತ ಒಂದು ಗಂಟೆ ಮುಂಚೆ ಬಂದಿರೋನ್ಗೆ ನಿಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಿಮ್ಗಿಂತ ಅವನು ಕಸ ಗುಡ್ಸೋನೇ ಇರ್ಲಿ, ನಿಮ್ಗಿಂತ ದೊಡ್ಡ ವಯಸ್ಸಲ್ಲಿ ದೊಡ್ಡವನು ಅಂದ್ರೆ ಅವನು ನಿಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ನೀವ್ ಎಷ್ಟೇ ಬುಕ್ಕಿಸಿರಿ, ನೀವೆಷ್ಟೇ ಓದಿ, 10 ಗೋಲ್ಡ್ ಮೆಡಲ್ ತಗೊಳ್ಳಿ, ನೀವು ಏನ್ ಬೇಕಾದಾಗ್ರಿ, ನಿಮ್ಗಿಂತ ಒಂದು ನಿಮಿಷ ಮುಂಚೆ ಹುಟ್ಟಿದವನು ನಿಮ್ಗಿಂತ ಒಂದು ನಿಮಿಷ ಮುಂಚೆ ಬ್ರೈನ್ ಡೆವಲಪ್ ಆಗಿರುತ್ತೆ. ಅವನು ಬುದ್ಧಿವಂತ ಇದ್ದೇ ಇರ್ತಾನೆ, ಯಾವ್ದಾದ್ರೂ ಒಂದು ವಿಷಯದಲ್ಲಿ ಇದ್ದೇ ಇರ್ತಾನೆ. ಸೊ ನಾನು ಹೇಳೋದು ಮಾರ್ಗದರ್ಶನ ತಗೋಬೇಕು. ಆಮೇಲೆ ಈಗೋನೆಸ್ ಇಟ್ಕೋಬಾರ್ದು. ಇದನ್ನ ನಾನು ಅವರ ನಾಗರಾಜ್ ಡಾಕ್ಟರಿಂದ ಕಲ್ತಿರೋದು. ಈ ತರ ಅವರಿಂದ ನಾವು ಕಲಿತು ಅವರಿಗೆ ನಾವು ಕೊಡ್ತೀವಲ್ಲ, ನಾನೇ ರೀ ಮುಜೀಬ್ ಡಾಕ್ಟರ್ಗೆ ಲೋಡ್ ಮಾಡಿದ್ದು. ನಾನು ಅಕ್ರಮ್ ಹತ್ರ ಲೋಡ್ ಮಾಡೋದನ್ನ, ಅಕ್ರಮ್ ಹತ್ರ ಸಿರಿಂಜ್, ನನಗೆ ನಾನು ಕಾಲೇಜಲ್ಲಿ ಡಾಟ್ ಮಾಡೋ ಸಿರಿಂಜು, ಡಾಟ್ ಮಾಡೋ ಗನ್ ಯಾವ ತರ ಇರುತ್ತೆ ಅನ್ನೋ ಕಾಲೇಜಲ್ಲಿ ಏನು ಬರೀ ಫೋಟೋದಲ್ಲಿ ತೋರಿಸಿರ್ತಾರೆ. ಕಾಲೇಜಲ್ಲಿ ನೀವು ಸೈನ್ಸ್ ಹೀರೋ ಆಗಕ್ಕಾಗಲ್ಲ ರೀ, ಆಕ್ಟಿಂಗ್ ಮಾಡಿದ್ರೇನೆ ಹೀರೋ. ಅದೇ ಆಕ್ಟಿಂಗ್ ಮಾಡಿದ್ರೇನೆ ಹೀರೋ ಆಗೋದು. ಕಾಲೇಜಲ್ಲಿ ಕುಯ್ಯೋದನ್ನ ಪುಸ್ತಕದಲ್ಲಿ ತೋರಿಸಿರ್ತಾನೆ ಅವನು. ನೀವು ಇಲ್ಲಿ ಬಂದು ಕುಯ್ದ್ರೇನೆ ನೀವು ಯಾರು ಅನ್ನೋದು. ವಾಸನೆ ತಗೊಂಡ್ರೇನೆ ಅದ್ರ ವಾಸನೆ ಗೊತ್ತಾಗೋದಲ್ವಾ? ಆ ಸಿರಿಂಜ್ ನೋಡಿದ್ದೆ ನಾನು, ಅದನ್ನ ಲೋಡ್ ಹೆಂಗ್ ಮಾಡಿದ್ರೆ ಯಾರು ಕಲ್ಸಿದಾರೆ ನಮ್ಗೆ? ಪ್ರಾಕ್ಟಿಕಲ್ ಏನ್ ಕಾಲೇಜಲ್ಲಿ ಕಲಿಸ್ತಾರ? ಕಲ್ಸಿಲ್ಲ. ಇಲ್ಲಿ ಬಂದು ಕಲ್ತೀನಿ. ಕೇಗುಡಿಗೆ ಹೋಗ್ತಿದ್ದೆ ನಾನು ಅವನ ಹತ್ರ ಲೋಡ್ ಮಾಡೋದು ಕಲ್ಕೊಳಕ್ಕೆ. ಹೌದು, ಅವನು ಕಲ್ಸಿರೋದು ನಾನು ಹೇಳ್ತೀನಿ, ಅದನ್ನು ಬೇರೆ ತಟ್ಟು ಹೇಳ್ತೀನಿ ನಾನು. ಅಕ್ರಮನ ಹತ್ರ ಕಲ್ತಿರೋದು ನಾನು. ಪೋಸ್ಟ್ ಮಾರ್ಟಮ್ ಆನೆನ ನಾನು ಈ ತರ ಕುಯ್ತಿದ್ದೆ. ನಾನೊಂದು ಎಲ್ಲೋ ಒಂದು ಆನೆ ಪೋಸ್ಟ್ ಮಾರ್ಟಮ್ ಬಾಲ್ಕಿ ಹತ್ರ ಒಂದ್ ಎಲ್ಲೋ ಮಾಡಕ್ ಹೋದಾಗ, ಬಾಲ್ಕಿ ಸಾರಿ, ಅದೊಂದು ಯಾರೋ ಪೆಥಾಲಜಿ ಹೋಗ್ರಿ, ಅದೇ ಬೀದರ್ ಕಡೆನೆ ಅದು ಎಲ್ಲೋ ಒಂದು ಡೆತ್ ಆಗಿದ್ದು ಕರ್ಕೊಂಡು ಹೋಗಿದ್ರೆ ನಮ್ಗೆ ಪೆಥಾಲಜಿ ಮೇಸ್ಟ್ರೊಬ್ರು. ಅದು ಅಡ್ಡಾಡ ಹಿಂಗಿಂಗ್ ಕುಯ್ದಿದೀವಿ ನಾವು, ನಮಗೆ ಗೊತ್ತೇ ಇರಲಿಲ್ಲ ಅದು. We don't know because we are not undergone. ಆಮೇಲೆ ಒಬ್ಬ ಡ್ರೈವರ್ನಿಂದ ಕಲಿತೆ ನಾನು, ಸ್ಕ್ವೇರ್ ಬಾಕ್ಸ್ ಅವನಿಂದ ಕಲಿತೆ ನಾನು. ಇಲಾಖೆ ವೆಟರ್ನರಿ ಓದಿ ಆಚೆ ಬಂದ ತಕ್ಷಣ KMF ಕೋಲಾರ್ಗೆ ಜಾಯಿನ್ ಆದಾಗ ಇಂಜೆಕ್ಷನ್ ಮಾಡೋದನ್ನು ಒಬ್ಬ ಅಸಿಸ್ಟೆಂಟ್ ಕಲ್ಸಿದಾನೆ ನನಗೆ. ಅದರಲ್ಲಿ ಹೇಳ್ಕೊಳಕೇನ್ರಿ? ಅದಾದ ನಂತರ ಇಡೀ ದೇಶನೇ ಒಪ್ಕೊಳ್ಳತ್ತಪ್ಪ ಅಂತ ಕೆಲಸ ಮಾಡಿದೀವಿ. ಕೆಲವೊಂದು ನೋಡಿ, no one is a perfect. Even ದೇವರೇನೆ perfect ಇಲ್ಲ, ನಾವ್ ಯಾವ ಮೂಲೆಯವರು? ಸೊ ಯಾರಿಂದ ಏನು ಕಲ್ತಿದೀವೋ ಅದನ್ನ ಹೇಳ್ಕೊಳಕ್ ಯಾವತ್ತೂ ನಾಚ್ಕೋಬಾರ್ದು. ಆಮೇಲೆ ನಮ್ಮಿಂದ ಏನ್ ಬರುತ್ತೆ ಅದನ್ನ ಇನ್ನೊಬ್ಬರಿಗೆ ಹೇಳ್ಬೇಕು, ಅದು ತಿಳ್ಕೊಳಕ್ ಅವನಿಗೆ ಇಷ್ಟ ಇದ್ರೆ ಅದನ್ನ ನಾನು ಹೇಳ್ತೇನೆ. ಆಮೇಲೆ ವಿಶ್ವವಿಖ್ಯಾತ ಕೆಲಸಗಳಿರ್ತವೆ. ಆಮೇಲೆ ವನ್ಯಜೀವಿಯಲ್ಲಿ ಕೆಲಸ ಮಾಡೋರ್ದು ಒಂದು ಸೆಲ್ಯೂಟಬಲ್ ಕೆಲಸ ಅದು. ಅದರಲ್ಲಿ ನಿಮ್ಗೆ ಹೆಸರು ಬರುತ್ತೆ, ಎಲ್ಲ ಬರುತ್ತೆ. ನಿಮಗೆ ಒಳ್ಳೆ ವಿಶ್ವವಿಖ್ಯಾತಿ ವೈದ್ಯರಿಗೆ ವಿಶ್ವವಿಖ್ಯಾತ ದಸರಾದಲ್ಲಿ ಕೆಲಸ ಮಾಡೋ ಇವ್ರ ವಾದ್ಯ ಅಂದ್ರು ಅಲ್ಲೆಲ್ಲ ಇರುತ್ತಲ್ಲ ಸರ್, ಅದು ನೀವು ಇನ್ನೇನು ಟ್ರಾನ್ಸ್ಫರ್ ಆಗ್ಬಿಟ್ರಿ. ಟ್ರಾನ್ಸ್ಫರ್ ಆದ್ರೂನು ಕರ್ತವ್ಯದಿಂದ ಯಾರು ಟ್ರಾನ್ಸ್ಫರ್ ಮಾಡ್ತಾರೆ ನನ್ನ? ನಾ ಸಾಯೋವರೆಗೆ ಆ ಕರ್ತವ್ಯ ನನಗೆ ಇದ್ದೇ ಇರುತ್ತೆ, ಅದರಿಂದ ರಿಟೈರ್ ಅಂತ ಆಗಲ್ಲ. ಸೊ ಅದೊಂದು ಚಾಲೆಂಜ್, ನಾನಿರೋವರೆಗೂ ಎಲ್ಲೂ ಏನೂ ಆಗಿಲ್ಲಪ್ಪ ಅನ್ನೋದೊಂದು ಆತ್ಮತೃಪ್ತಿ ಒಂದು ಇರುತ್ತೆ.
ಸೊ ಒಂದು ಲಾಸ್ಟ್ ಕ್ವಶನ್, ಈಗ ಅಭಿಮನ್ಯು ಇದ್ದಾಗ ಯಾವ ತರ ಕ್ಯಾಪ್ಟನ್ ಆಪರೇಷನ್ ಮಾಡ್ತೀರಾ, ಅವನು ಇಲ್ಲದೆ ಇದ್ದಾಗ ಯಾವ ತರ ಮಾಡ್ತೀರಾ?
ಕೇಳಿ. ಹಾ ಹಾ ಇದನ್ನ ನಾನು ಸುಮಾರು ಜನಕ್ಕೆ ಹೇಳಿದೀನಿ ರೀ. ನಾನು ಇವನ್ ಅಭಿಮನ್ಯು ಜೊತೆ ಇದ್ದಾಗ್ಲೂ ನಾನು ಎಷ್ಟೋ ಸರಿ ಕೆಲವೊಂದ್ ಕಡೆ ಕ್ಯಾಪ್ಚರ್ ಅಭಿಮನ್ಯು ಆನೆ ಬೇಡ ಕಣೋ, ಬೇರೆ ಆನೆ ಕರ್ಕೊಂಡು ಹೋಗೋಣ ಅಂತಾನೆ ಹೇಳ್ತಿದ್ದೆ. ರೀಸನ್ನು ಅದನ್ನ ಕೆಲವೊಬ್ರು ಈಗ ಒಪ್ಕೊಂತ ಇದ್ದಾರೆ. ನಾನು ಸುಮಾರು ಸರಿ ಇದೇ ಆನೆ ಬೇಡ, ಈ ಆನೆ ಕೆಲಸ ಮಾಡಲ್ಲ, ಅದನ್ನ ಕರ್ಕೊಂಡು ಹೋಗೋಣ. ಅಭಿಮನ್ಯು ಒಂದೇ ಯಾಕ್ರಪ್ಪ? ಈಗ ನಾಳೆ ಅಭಿಮನ್ಯು, ಈಗ ನಾನ್ ಈ ಅಕ್ಕ ಸತ್ರೆ ಅಮಾವಾಸ್ಯೆ ನಿಲ್ಲುತ್ತೇನ್ರಿ? ನನ್ನ ಪ್ರಶ್ನೆಗೆ ಉತ್ತರ ನಿಮ್ಮಿಂದ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲುತ್ತಾ? ಹುಣ್ಣಿಮೆ ನಿಲ್ಲುತ್ತಾ? ಇಲ್ಲ. ನಾನಿಲ್ಲ ಅಂದ್ರೆ ದಸರಾ ನಿಲ್ಲುತ್ತೇನ್ರಿ? ಮುಜೀಬ್ ಡಾಕ್ಟರ್ ಇಲ್ಲ ಅಂದ್ರೆ ಅರಣ್ಯ ಇಲಾಖೆ ನಡೆಯೋದೇ ಅಲ್ವಾ? ಸೊ ಅಭಿಮನ್ಯು ಇಲ್ದೇನೆ ಸುಮಾರು ಕ್ಯಾಪ್ಚರ್ಗಳನ್ನು ನಾನು ಮಾಡಿದ್ದೀನಿ, 4-5 ಕ್ಯಾಪ್ಚರ್ ಮಾಡಿದ್ದೀನಿ ಅಭಿಮನ್ಯು ಇಲ್ದೇನೆ. ಗಣೇಶ ಆನೆಯನ್ನು ಕರ್ಕೊಂಡು ಫಸ್ಟ್ ಹುಲಿ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಆ ಗಣೇಶ ಆನೆನ ಯಾರು ಇಷ್ಟನೇ ಪಡಲ್ಲ, ಏಕೆ ಶಾರ್ಟ್ ಇದೆ ಸ್ವಲ್ಪ ಅದು ಅಂತ. ಇಷ್ಟ ಪಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ನನಗೆ ಕೆಲಸ ಆಗ್ಬೇಕು. ನನಗ್ ಬೇಕಾಗಿರೋದು ಕೆಲಸ ಆಗ್ಬೇಕ್ರಿ, ನಿಮಗ್ ಬೇಕಾಗಿರೋದನ್ನ ಕೆಲಸ ಆಗ್ಬೇಕು. ಕೆಲಸ ಯಾರು ಮಾಡಿದ್ರೇನು ಕೆಲಸ ಅಂತ ಆಗ್ಬೇಕಾ? ಸುಸೂತ್ರವಾಗಿ ಆಗ್ಬೇಕು, ಯಾವುದೇ ಸಮಸ್ಯೆ ಇಲ್ದಂಗೆ ಕೆಲಸ ಆದ್ರೆ ಆಯ್ತು ಅಲ್ವಾ? ಸೊ ಅಭಿಮನ್ಯು ಇಲ್ಲದೆ ಕೆಲಸ ಮಾಡೋದು ಚಾಲೆಂಜಿಂಗೇನೆ. Reason, Abhimanyu is a trump card. Abhimanyu ಅನ್ನೋದು ಟ್ರಂಪ್ ಕಾರ್ಡ್ ಅದು. ಈಗ ಇದೆ ಒಂದೊಂದು ಸಿನಿಮಾದಲ್ಲಿ ಒಬ್ಬ ಹೀರೋ ಇದ್ದೇ ಇರ್ತಾನೆ, ಅವನ ಜೊತೆ ಇಬ್ರು ಮೂರು ಜನ ಈಗ ಬೈ ಏನು ಮಲ್ಟಿ ಹೀರೋ ಸಿನಿಮಾಸ್ ಬರ್ತಾ ಇವೆ ನೋಡಿ, ಆ ತರ ಕೆಲಸ ಮಾಡಿ ಅಂತ ಹೇಳ್ತೀನಿ ನಾನು. ಬಟ್ ಅದರಲ್ಲಿ ಒಬ್ಬ ಡಾಮಿನೇಟ್ ಇರ್ತಾನೆ. ಮಲ್ಟಿ ಹೀರೋ 5 ಜನ 4 ಜನ ಹೀರೋಗಳಾಗಿ ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬನ ಡಾಮಿನೇಟ್ ತೋರ್ಸೇ ತೋರ್ಸ್ಬೇಕು. ಆ ತರ ಅಭಿಮನ್ಯು ಇದೆ ನಮ್ಗೆ. ಅಭಿಮನ್ಯುನ ಡಾಮಿನೇಟ್ ಮಾಡಿಸಿ ನಿಲ್ಸಿ, ಬೇರೆ ಆನೆಗಳಿಂದ ಕೆಲಸ ಮಾಡಿಸಿ, let him be a team leader, ಬೇರೆ ಮಾಡಿ ಅಂತಾನು ಮಾಡಿದೀವಿ. But trump card Abhimanyu always is a trump card. ಅವನು ಈ ಭೂಮಿ ಮೇಲೆ ಇರೋವರೆಗೂ ಇರಲೇಬೇಕು, ಅವನು ಇರೋವರೆಗೂ ಅವನಂತ ಆನೆ, ಆ ತರ ಆನೆನ ತಯಾರು ಮಾಡೋದಿದೆಯಲ್ಲ, ಅದೊಂದು ಚಾಲೆಂಜಿಂಗು. ನನ್ನ ದಯವಿಟ್ಟು ನಮ್ಮ ಎಲ್ಲಾ ಹುಡುಗರಿಗೆ ಹೇಳಕ್ ಇಷ್ಟಪಡ್ತೀನಿ ಅಂತ ಇನ್ನೊಂದು ಆನೆ ತಯಾರು ಮಾಡ್ರಪ್ಪ. ಯಾಕಂದ್ರೆ ಎಲ್ಲರಿಗೂ ವಯಸ್ಸಾಗತ್ತೆ ರೀ, ಗಿಡಕ್ಕೂ ವಯಸ್ಸಾಗತ್ತೆ, ಗುಬ್ಬಿಗೂ ವಯಸ್ಸಾಗತ್ತೆ, ಮೊಬೈಲ್ಗೂ ವಯಸ್ಸಾಗತ್ತೆ, ವಿಡಿಯೋಗೂ ವಯಸ್ಸಾಗತ್ತೆ, ಕ್ಯಾಮ್ರಾಗೂ ವಯಸ್ಸಾಗತ್ತೆ, ಪ್ರತಿಯೊಂದಕ್ಕೂ ಮನುಷ್ಯನಿಗೂ ವಯಸ್ಸಾಗತ್ತೆ. ಸೊ ಅದು ಇಲ್ಲದೆ ಕಾರ್ಯಾಚರಣೆ ಮಾಡೋದು ಒಂದು ಸ್ಟೆಪ್ ಅಲ್ಲಿ ಸೈಕಾಲಜಿಕಲ್ ಇಂಬ್ಯಾಲೆನ್ಸ್. ಕೆಲವೊಬ್ಬರಲ್ಲಿ ಏ ಅಲ್ಲಿ ಅಭಿಮನ್ಯು ಇಲ್ಲ ಮರ, ನಾವು ಹೋಗೋದ್ ಬೇಡ, it's A psychosomatic disorder ಅದು. ಅಂದ್ರೆ ಸೈಕಾಲಜಿಕಲಿ ಅಯ್ಯೋ ನನಗೆ ಯಾಕೋ ಇಲ್ಲಿ ನೋವು, ಅಯ್ಯೋ ನನಗೆ ಯಾಕೋ ಹಿಂಗಾಗ್ತಾ ಇದೆ ಅಂದ ತಕ್ಷಣ ಅದಾಗತ್ತೆ. ಓ ಇಲ್ಲಿ ಅಭಿಮನ್ಯು ಇರ್ಲಿಲ್ಲ ಅದಕ್ಕೆ ಹಿಂಗಾಯ್ತು.
ಎಸ್, ಅಫ್ಕೋರ್ಸ್, ಅದಕ್ಕೆ ಅದು ಅಷ್ಟೇ, ಅರ್ಜುನನ್ನು ಅಷ್ಟೇ ರೀ.
ಅಂದ್ರೆ ಎಲ್ಲ ಆನೆಗಳು ಹೆಂಗ್ ಸಾಧ್ಯ, ಹೆಂಗ್
ಹೌದು, ಎಸ್, ಸಾಧ್ಯ ಅಂತಲ್ಲ ಅದು ಸೈಕ್. ನಿಮ್ಗೆ ಅವತ್ ಪಾಯಿಂಟೇ ಫಸ್ಟ್ ಹೇಳಿದೀನಿ, elephant is a social animal. ನೀವ್ ಹೆಂಗಿರ್ತೀರ ಹಂಗಿರುತ್ತೆ ಒಂದು.
ಅದಕ್ಕೂ ಅರ್ಥ ಆಗುತ್ತೆ ಅಂತ.
ಎಸ್, ನಾವು ಆನೆದ ಕ್ಯಾರೆಕ್ಟರ್ ಹೇಳ ನಾನು. ಮೂರು ಕಾರ್ಯಾಚರಣೆಗಳು. ಹುಲಿ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಯಾವ ತರ ಹತ್ತವೆ, ದಸರಾಗ್ ಬರ್ಬೇಕಾದ್ರೆ ಹೆಂಗ್ ಬರ್ತವೆ, ಆನೆ ಕಾರ್ಯಾಚರಣೆಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತವೆ, ನೀವು ಮೂರು ಸರಿ ನೀಟಾಗಿ ಕಂಪೇರ್ ಮಾಡ್ಕೊಂಬಿಡಿ, ನಿಮಗೆ ಸಿಕ್ಬಿಡುತ್ತೆ ಆನ್ಸರ್. ದಸರಾಗೆ ಗಜಪಯಣ ಅನ್ನೋದು ಕರೆಕ್ಟ್ ಗೊತ್ತಾಯ್ತು ಅಂದ್ರೆ ನೀವು ನಮ್ಮ ಒಂದು ಐದಾರು ಆನೆಗಳಿವೆ, ಫುಲ್ ಪ್ರಿಪೇರ್ ಆಗ್ಬಿಡ್ತಾವ ಅವು, ಸೈಕಾಲಜಿಕಲಿ ಪ್ರಿಪೇರ್ ಆಗ್ಬಿಡ್ತವೆ. ನಮಗ್ ಗೊತ್ತಿಲ್ಲ, because I am not a ಏನು ಸೈಕಾಲಜಿಸ್ಟ್ ಅನ್ನೋದಕ್ಕಿಂತ ನಾನು ಅದರ ತಲೆಯಲ್ಲಿ ಹೊಕ್ಕು ನಾನು ಅದರ ಬ್ರೈನ್ ಸ್ಟಡಿ ಮಾಡಿಲ್ಲ, ಬಟ್ ಅದ್ರ ಬಿಹೇವಿಯರ್ ಗೊತ್ತಾಗ್ಬಿಡುತ್ತೆ. ದಸರಾಗ ಆನೆ ಗಜಪಯಣ ಆಯ್ತು ಅಂದ ತಕ್ಷಣನೇ ಟೋಟಲ್ ಅದರ ಮೈಂಡ್ ಸೆಟ್ಟೆ ಚೇಂಜ್ ಆಗುತ್ತೆ ರೀ. Especially Abhimanyu and Arjuna, sorry the late Arjuna, ಅವನಂತೂ ಅವನು ಅವತ್ತು ಗಜಪಯಣ ದಿನ ಅವನ ಪೂರ್ತಿ ಲೈಫ್ ಸ್ಟೈಲೇ ಚೇಂಜ್ ಆಗಿ ಅಪ್ ಟು ಜಂಬೂ ಸವಾರಿವರೆಗೆ ಅವನ ಸಿಸ್ಟಮೇ ಚೇಂಜ್ ಆಗ್ಬಿಡೋದು. ಅಭಿಮನ್ಯುನ ಹಾಗೇನೆ. ಈಗ ನೋಡಿ, ಅವನು ಗಜಪಯಣ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಗಜಪಯಣ ದಿನ ಅವನ ಬಿಹೇವಿಯರು ಅಪ್ ಟು 57 ದಿನ ಅವನ ಕ್ಯಾರೆಕ್ಟರ್ ಅಲ್ಲಿ ನೀವು ಏನೇನೋ ಬದಲಾವಣೆ ಕಾಣಕ್ಕಾಗಲ್ಲ. ತಿನ್ನೋದು ಅಷ್ಟೇನೆ, ಸಿಸ್ಟಮೆಟಿಕ್ ತಿನ್ನೋದು. ಅದೇ ತರ ಏನ್ ಕೆಲವೊಂದು ಈ ಹಳೆ ಏನ್ ಆನೆಗಳು 9-10 ಆನೆಗಳಿವೆ ಅಲ್ಲ, 10-11 ಆನೆಗಳು, ಇವಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಯಾವಾಗ the season. ಈ ಸೀಸನ್ ಬರುತ್ತಲ್ಲ, ಸೀಸನ್ ಮಳೆ ಬಂತ, ಮಳೆ ಬಂದ ತಕ್ಷಣ ಇನ್ನು ಸ್ವಲ್ಪ ಚಳಿ ಸ್ಟಾರ್ಟ್ ಆಗುತ್ತಲ್ಲ, ಓ there is ನಾವು ಎಲ್ಲೋ ಒಂದ್ ಕಡೆ ಹೋಗೋರಿದೀವಿ, ನಮಗೊಂದು ಫುಡ್ ಸಿಗೋದಿದೆ ಅನ್ನೋದು ಬಹುಶಃ ಸೈಕಾಲಜಿ ಗೊತ್ತಾಗುತ್ತೆ. ಆಮೇಲೆ ನಾವು ಸೆಲೆಕ್ಷನ್ಗೆ ಹೋಗ್ತೀವಿ, ಆ ಪಟಾಕಿಗಳನ್ನ ಹೊಡೆಯೋದು, ಇದೇನೋ ಮಾಡ್ತಾ ಇದಾರೆ ಅಂದ್ರೆ ಇನ್ನು ಹತ್ತಿರದಲ್ಲಿ ಒಂದು ಪ್ರೋಗ್ರಾಮ್ ಆಗಬಹುದು. ನೂರಾರು ವರ್ಷಗಳ ಇತಿಹಾಸನ ನೆನಪಿಟ್ರ ಆನೆ ತಿಂಗಳ ತಿಂಗಳ, 6 ತಿಂಗಳ, 9 ತಿಂಗಳು, 10 ತಿಂಗಳಿಗೆ ಆಗೋದು ನೆನಪಿಡಲ್ವಾ?
ಈಗ ಆಲ್ರೆಡಿ ಅಭಿಮನ್ಯು ಗೊತ್ತಾಗಿದೆ ಅಂತ ಹೇಳ್ತಾರೆ.
ಎಸ್, ಗೊತ್ತಾಗುತ್ತೆ ರೀ. ಅಲ್ಲ, ನೀವು ಹೇಳೋದ್ಕಿಂತ ನಾನು ಅದು ಸೈನ್ಸ್ ಅಲ್ಲಿ ಹೇಳುತ್ತಲ್ಲ, ಒಂದು ಆನೆ ತನ್ನ ಕಾರಿಡಾರ್ನ ಮಿಸ್ ಮಾಡಲ್ಲ ಅಂದಾಗ ದಸರಾ ಹೆಂಗ್ ಮಿಸ್ ಮಾಡುತ್ತೆ? ನೀವು ಆನೆ 9 ಆನೆ ಸುಮ್ಮನೆ ಬಿಟ್ಬಿಡಿ ದಸರಾದಲ್ಲಿ, ಅವು ಅಲ್ಲೇ ಹೋಗಿ ಅಲ್ಲೇ ಬರ್ತಾವ ವಾಪಸ್. ಅಂದ್ರೆ ಅದು it's joke word ಅಷ್ಟೇನೆ, ಬಟ್ ಹಂಗ್ ಮಾಡಕ್ಕಾಗಲ್ಲ. ಅಯ್ಯೋ, ಎಲ್ಲ ನೆನಪಿರುತ್ತೆ ರೀ, ಪ್ರತಿಯೊಂದು ನೆನಪಿರುತ್ತೆ.
ರೋಡೆಲ್ಲ ನೆನಪಿರುತ್ತೆ ಅದು.
ಯಾವ ನಿಮ್ಗೆ ಅದೇ ಪಾಯಿಂಟ್ ಹೇಳಿಲ್ವಾ, ಕಾರಿಡಾರ್, ಎಲಿಫೆಂಟ್ ಕಾರಿಡಾರು ಕನ್ಯಾಕುಮಾರಿ ಬೇಸಿಂದ ಹಿಡಿದು ವೆಸ್ಟರ್ನ್ ಘಾಟದ ಎಂಡ್ ಇದೆಯಲ್ಲ, ಅಲ್ಲಿಂದ ಹಿಡಿದು ಅಪ್ ಟು ನಿಮಗೆ ಕಚ್ವರೆಗೂ ಇದೆ ಎಲಿಫೆಂಟ್ ಕಾರಿಡಾರ್ ಇದೆ ಅದು. ಮತ್ತೆ ಅದನ್ನ ಮಧ್ಯೆ ಮಧ್ಯದಲ್ಲಿ ನಾವು ಕಟ್ ಮಾಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ ಅದಕ್ಕೆ? ಅದು ನಮ್ಮ ಸಮಸ್ಯೆ ಅದು. Elephant corridor, that's why called as elephant corridor. Elephants are mammoths. ಅವು ಸಾವಿರಾರು ವರ್ಷದ ಇತಿಹಾಸನ ಆನೆಗಳು ಇಟ್ಕೊಂಡವೆ. ಫ್ಲೈಯಿಂಗ್ ಎಲಿಫೆಂಟ್ಸ್ ಇದ್ವು ಅಂತ ಯಾರೋ ಹೇಳ್ತಿದ್ರಂತೆ, ಹಾರುವ ಆನೆಗಳು ಇದ್ವು ಅಂತೆ. ನೋಡಿ, ಮ್ಯಾಮುತ್ಸ್, ಹೇರಿ ಎಲಿಫೆಂಟ್ಸ್ ನೋಡಿದ್ರೆ ನೀವು 10,000 BC ಅಲ್ಲಿ ಆನೆಗಳನ್ನ ಹಂಟ್ ಮಾಡ್ತಿದ್ರು. ಹಂಟ್ ಮಾಡಿ ಯಾವ ಆನೆನ ಹಿಡಿತಾನೆ ಅವನ್ನ ಹೀರೋ, ಅವನು ಕಿಂಗ್ ಅಲ್ಲಿ. ಅಂತ ಅದು ಕೂದಲಿರುವ ಆನೆಗಳು ಮ್ಯಾಮೂತ್ಸ್. ಮ್ಯಾಮೂತ್ ಅಂದ್ರೆ ಒಂದೊಂದು ಆನೆ 10, 20 ಅಡಿ, 15 ಅಡಿ, 30, 20, 10,000 ಕೆಜಿ, 20,000 ಕೆಜಿ, 20,000. ನಾವು 5,000ಕ್ಕೇನೆ ಹೊಟ್ಟೆ ಉರ್ಕೊಂತಾ ಇದೀವಿ ಈಗ, 6,000ಕ್ಕೇನೆ.
So this is life. ಆಮೇಲೆ ಓವರ್ ಆಲ್ ದಯವಿಟ್ಟು ಎಲ್ಲರೂ ಒಂದು ವೈಯಕ್ತಿಕ ಏನಂದ್ರೆ, ಆನೆ, ಕಾಡು ಪ್ರಾಣಿಗಳು, ಕಾಡು, ಇವೆರಡನ್ನ ನಾವು ಎಲ್ಲಿವರೆಗೆ ಚೆನ್ನಾಗಿ ಇಟ್ಕೊಂತೀವಿ ಅಲ್ಲಿವರೆಗೆ ನಾವು ಚೆನ್ನಾಗಿರ್ತೀವಿ. ಆಮೇಲೆ ಸಮಸ್ಯೆ ಇದೆ ರೀ, ಹೌದು, ಸಾವು ನೋವು ಸಂಭವಿಸ್ತವೆ. ಈಗ ಮೊನ್ನೆ ಒಂದು ಆನೆ ಸತ್ತೋಯ್ತಪ್ಪ, ಒಬ್ಬ ಮನುಷ್ಯನು ಸತ್ತೋಗ್ತಾನೆ, ಅದ್ರಲ್ಲೇನು ಮನುಷ್ಯ, ಹೌದು, ಮನುಷ್ಯನ ಜೀವ, ಮನುಷ್ಯ ಹುಟ್ಟಿದ್ದೇ ಒಂದು ಅಪರೂಪ, ಹಾಗೂ ಮನುಷ್ಯ ಜನ್ಮ ಪಾವನ, ಆನೆ ಜನ್ಮನೂ ಪಾವನ. ಹಾಗಾದ್ರೆ ನೀವು ಆನೆ ಅಂತ ನಾವು ಗಣಪತಿನ ಪೂಜೆ ಮಾಡಲ್ವಾ? ದೇವರಲ್ವಾ ಅವನು? ಅವ್ನು ಪಾವನ ಅಲ್ವಾ? ಅದೇ ತರ ನಾಯಿ ನಾರಾಯಣ ಅಂತೀವಿ, ಆನೆ ಗಜ ಅಂತೀವಿ, ಹೌದಲ್ವಾ? ಇದಕ್ಕೆ ನಾವೆಲ್ಲ ಕೋ ಎಕ್ಸಿಸ್ಟೆಂಟ್ ಮಾಡ್ಕೊಂಡು ಚೆನ್ನಾಗಿದ್ರೆ we are very happy. ಬಂದಾಗ ಸ್ವಲ್ಪ ಪ್ಯಾನಿಕ್ ಆಗದೆ, ಅವುಗಳನ್ನ ಕಿರಿಕಿರಿ ಮಾಡದೆ, ಅವು ಕಲ್ಲೆಸೆಯೋದು, ಓಡಿಸೋದು, ಅವುಗಳ ಬೆಂಕಿ ಹಚ್ಚೋದು, ಇದನ್ನೆಲ್ಲ ದಯವಿಟ್ಟು ಯಾರು ಮಾಡಬೇಡಿ. ಈ ನಿಸರ್ಗದ ಒಂದು ಪಾರ್ಟ್ ಅಲ್ಲಿ ನಾವು ಅತಿಥಿಗಳು, ಅತಿಥಿಗಳಾಗಿರೋಣ, ಅತಿಥಿಗಳಾಗಿ ಹೋಗೋಣ. ಆ ಪರ್ಮನೆಂಟ್ ಅವರಿಗೆ ಚೆನ್ನಾಗಿ ಇಟ್ಕೊಳ್ಳಿ, ಚೆನ್ನಾಗಿರ್ಲಿ.